ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಈಗಾಗಲೇ ಇಡೀ ಇಂಟರ್ನೆಟ್ಟಲ್ಲಿ I P ಎಲ್ನ ಬಗ್ಗೆ ಚರ್ಚೆಗಳು ತುಂಬಾ ಜಾಸ್ತಿ ಆಗಿದೆ. ಅಂದರೆ ಹಲವಾರು ದೊಡ್ಡ ದೊಡ್ಡ ಆಟಗಾರರ ಟ್ರೇಡ್ ಬಗ್ಗೆ ಕೂಡ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಮತ್ತು ನಿಮಗೆಲ್ಲರಿಗೂ ಗೊತ್ತೇ ಇರಬಹುದು, ಈ ಬಾರಿ I P ಎಲ್ಗಿಂತ ಮುಂಚೆ ನಮಗೆ ಮಿನಿ ಆಕ್ಷನ್ ನೋಡಲಿಕ್ಕೆ ಸಿಗುತ್ತೆ. ಮತ್ತು ಈಗಷ್ಟೇ ಬರುತ್ತಿರುವ ರಿಪೋರ್ಟ್ಸ್ ಪ್ರಕಾರ ಬಿ ಸಿ ಸಿ I ಅವರು I P ಎಲ್ನ ಮಿನಿ ಆಕ್ಷನ್ನ ಡೇಟ್ ಮತ್ತು ವೆನ್ಯೂವನ್ನು ಕೂಡ ಡಿಸೈಡ್ ಮಾಡಿದ್ದಾರೆ ಅಂತ ರಿಪೋರ್ಟ್ಸ್ಗಳು ಬರ್ತಾ ಇದೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ I P L ಎರಡು ಸಾವಿರದ ಇಪ್ಪತ್ತಾರರ ಆಕ್ಷನ್ನ ಸಂಪೂರ್ಣ ಮಾಹಿತಿಯನ್ನು ಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಈಗಷ್ಟೇ ಬರುತ್ತಿರೋ ರಿಪೋರ್ಟ್ಸ್ ಪ್ರಕಾರ ಈ ಬಾರಿ I P ಎಲ್ನ ಮಿನಿ ಆಕ್ಷನ್ ಬಂದುಬಿಟ್ಟು ಡಿಸೆಂಬರಲ್ಲಿ ನಡೆಯುವ ಸಾಧ್ಯತೆ. ಅಂದರೆ ಡಿಸೆಂಬರ್ ಹದಿನೈದರ ಬಳಿಕ ಡಿಸೆಂಬರ್ನ ಮೂರನೇ ವಾರದಲ್ಲಿ ನಮಗೆ ಮಿನಿ ಆಕ್ಷನ್ ನೋಡಲಿಕ್ಕೆ ಸಿಗುತ್ತೆ. ಮತ್ತು ಫ್ರೆಂಡ್ಸ್, ಈ ಆಕ್ಷನ್ ಬಂದುಬಿಟ್ಟು ಒಂದು ದಿನ ಅಥವಾ ಎರಡು ದಿನಗಳ ಕಾಲ ನಡೆಯುವ ಸಾಧ್ಯತೆ ಇದೆ. ಮತ್ತು ಈ ಬಾರಿ ಮಿನಿ ಆಕ್ಷನ್ ನಡೆಯುವುದರಿಂದ ನಮಗೆ ಕೇವಲ ಮುನ್ನೂರರಿಂದ ನಾಲ್ಕುನೂರು ಆಟಗಾರ ಅಷ್ಟೇ ಆಕ್ಷನಲ್ಲಿ ನೋಡಲಿಕ್ಕೆ ಸಿಗುತ್ತಾರೆ. ಮತ್ತು ಇದರ ವೆನ್ಯೂ ಬಗ್ಗೆ ಮಾತಾಡೋದಾದರೆ ನಿಮಗೆಲ್ಲರಿಗೂ ಗೊತ್ತಿರಬಹುದು, ರೂಲ್ಸ್ ಪ್ರಕಾರ ಯಾವ ತಂಡ ಟ್ರಾಫಿಯನ್ನು ಗೆಲ್ಲುತ್ತೆ ಅದೇ ಒಂದು ಸ್ಟೇಟಲ್ಲಿ ಆಕ್ಷನ್ ಅನ್ನು ಮಾಡಲಾಗುತ್ತದೆ. ಆದರೆ I P L ಬಳಿಕ ಬೆಂಗಳೂರಲ್ಲಿ ಏನೆಲ್ಲ ಕೇಸ್ ಆಯ್ತಲ್ಲ, ಹಾಗಾಗಿ ನನಗಂತ ಅನಿಸ್ತಾ ಇಲ್ಲ ಈ ಬಾರಿ ಆಕ್ಷನ್ ಬೆಂಗಳೂರಲ್ಲಿ ಆಗಬಹುದಂತ. ಬದಲಿಗೆ ಈ ಬಾರಿ ಆಕ್ಷನ್ ಬಂದ್ಬಿಟ್ಟು ಕೋಲ್ಕತ್ತಾ ಅಥವಾ ಮುಂಬೈಯಲ್ಲಿ ಆಗುವ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ ಅಂತ ರಿಪೋರ್ಟ್ಸ್ ಬರ್ತಾ ಇದೆ. ಈ ಬಾರಿ ಆಕ್ಷನ್ ನಮಗೆ I P L ಹಿಸ್ಟ್ರಿಯ ಮೋಸ್ಟ್ ಎಕ್ಸ್ಪೆನ್ಸಿವ್ ಆಟಗಾರನು ಕೂಡ ನೋಡಲಿಕ್ಕೆ ಸಿಗುವ ಸಾಧ್ಯತೆ ಇದೆ. ಯಾಕೆಂದರೆ ಫ್ರೆಂಡ್ಸ್, ಈ ಬಾರಿ ಮಿನಿ ಆಕ್ಷನ್ ನಡೆಯುವುದರಿಂದ ಹೆಚ್ಚು ದೊಡ್ಡ ದೊಡ್ಡ ಆಟಗಾರರು ಇರುವುದಿಲ್ಲ. ಹಾಗಾಗಿ ತಂಡಗಳು ಕೇವಲ ಒಂದೆರಡು ಆಟಗಾರನ ಹಿಂದೆ ಬರೋಬ್ಬರಿ ತಮ್ಮ ಪೂರ್ತಿ ಬಜೆಟ್ ಅನ್ನು ಖಾಲಿ ಮಾಡುವ ಸಾಧ್ಯತೆ ಇದ್ದು, ಈ ಬಾರಿ ಖಂಡಿತವಾಗಿಯೂ ನಮಗೆ I P L history most expensive ಆಟಗಾರನೊಳಗೆ ಸಿಗಬಹುದು. ಮತ್ತು ಇದು ಆಗಿತ್ತು I P L ಎರಡು ಸಾವಿರದ ಇಪ್ಪತ್ತಾರರ ಆಕ್ಷನ್ ಅಪ್ಡೇಟ್. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.